ಸ್ತುತೆ ಜ್ಞಾನಪೀಠಕ್ಕೆ.
ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕಳೆಯ ಕೊಚ್ಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕಳೆಯ ಕೊಚ್ಚೇವು. ಎಲ್ಲೆಲ್ಲೂ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಡೆಯ ಕೆಚ್ಚೇವು.
ನಮೋಸ್ತುತೆ ಕನ್ನಡ ಜನನಿ ನಮೋಸ್ತುತೆ ನಮೋಸ್ತುತೆ ಚೆಲುವ ಚೈತನ್ಯ ಕನ್ನಡ ಜನನಿ ನಮೋಸ್ತುತೆ ಚೆಲುವ ಚೈತನ್ಯ ಸುಸಂಸ್ಕೃತೆ ಕನ್ನಡ ನೆಲ ಚರಿತೆ ಇದು ವಿಶ್ವರೂಪಿತೆ ಮನೋಜ್ಞತೆ ಮನೋಜ್ಞತೆ ಕನ್ನಡವೇ ನಿತ್ಯ ಸತ್ಯತೆ ಕನ್ನಡದ ನೆಲವೇ ಅಸ್ಮಿತೆ ಕನ್ನಡದ ನೆಲವೇ ಅಸ್ಮಿತೆ ಕನ್ನಡ ಜನನಿ.
ಬಯಸುತ್ತಾ ಕಲ್ಲಾಗಿ ಕುಳಿತರೇನ ಸಾಧಿಸಬಲ್ಲೆವು ನಾವು ನೀವು, ಕಲ್ಲಾಗಿ ಕುಳಿತರೇನ ಸಾಧಿಸಬಲ್ಲೆವು ನಾವು ನೀವು. ಮುಳುಗುವ ಮುನ್ನ ಬೆಂಡು ಕಟ್ಟಿ ತೇಲಬೇಕಿದೆ, ಮುಳುಗುವ ಮುನ್ನ ಬೆಂಡು ಕಟ್ಟಿ ತೇಲಬೇಕಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಗಾಯನ. ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಡೀತಿರೋ ಈ ಒಂದು ಸಂಸ್ಥಾಪನಾ ದಿನಾಚರಣೆ ಭಾಗವಹಿಸಲು ನಮಗೂ ಅವಕಾಶ ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿ ಹಾಡಿರುವ ಚಲಿಸುವ ಮೋಡಗಳು ಚಿತ್ರದ ಒಂದು ಗೀತೆಯನ್ನ ಕನ್ನಡದ ಬಗ್ಗೆ ಬಹಳ ಚೆನ್ನಾಗಿದೆ, ಚಿ ಉದಯಶಂಕರ್ ಅವರು ಬರೆದಿರುವಂಥದ್ದು. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ಆಹಾ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ, ಕವಿನುಡಿ ಕೋಗಿಲೆ ಹಾಡಿದ ಹಾಗೆ ದಪದ ರಿಸರಿ ಗಾಪದ ಸರಿದ ಸಾ ಸವಿ ನುಡಿ ತಣ್ಣನೆ ಗಾಳಿಯ ಹಾಗೆ, ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ, ಸವಿ ನುಡಿ ತಣ್ಣನೆ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ನುಡಿದರೆ ಸಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ, ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿನುಡಿಯೋ. ಆ ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ರನ್ನನು ರಚಿಸಿದ ಹೊನ್ನಿನ ನುಡಿಯು, ಪಂಪನು ಹಾಡಿದ ಚಿನ್ನದ ನುಡಿಯು, ಕನ್ನಡ ತಾಯಿಯು ನೀಡಿದ ವರವು ಸುಮಧುರ ಸುಂದರ ನುಡಿಯೋ, ಆಹಾ ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೇ ಸುಮಧುರ ಸುಂದರ ನುಡಿಯೋ, ಆಹಾ ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿನುಡಿಯೋ, ಸುಧೆಯೋ ಕನ್ನಡ ಸವಿನುಡಿಯೋ.
ಅವರಿಗೆ ನಮ್ಮ ಗೌರವ ಸಮರ್ಪಣೆ. ಈಗ ಸುಮತಿ ಸುಬ್ರಹ್ಮಣ್ಯ.
ಒಂದು ಕಾವ್ಯವಾಚನಕ್ಕೆ ಅವಕಾಶ ಸಿಕ್ಕಿರೋದು ತುಂಬ ಸಂತೋಷ ಆಗಿದೆ. ಯಾತಕ್ಕೆ ಅಂದರೆ ನಾನು ನನ್ನ ಸೇವಾವಧಿಯಲ್ಲಿ 30 ವರ್ಷ ಪರರಾಜ್ಯಗಳಲ್ಲಿ ಸೇವೆ ಸಲ್ಲಿಸಿದೆ. ಕನ್ನಡ ಬಿಟ್ಟು ಇಂಗ್ಲೀಷು ಹಿಂದಿ ಮಾಧ್ಯಮದಲ್ಲಿ ಮುಳುಗೋಗ್ಬೇಕಾದಂಥ ಪರಿಸ್ಥಿತಿ ಇದ್ದಾಗ ನನ್ನ ಹೃದಯ ಮಿಡಿತಾ ಇತ್ತು, ನಾ ಕನ್ನಡಕ್ಕೆ ಏನು ಮಾಡಲಿಲ್ಲ, ನಾನು ಯಾವಾಗ ನಾನು ರಾಜ್ಯಕ್ಕೆ ಹೋಗ್ತೀನಿ ಅಂತ. ಅಂಥ ಅವಕಾಶ ನನಗೆ ಸಿಕ್ಕಿದ್ದು ತುಂಬ ಸಂತೋಷ. ಅದರಲ್ಲಿ ಅನೇಕ ಸಂತೋಷದ ಸಂದರ್ಭಗಳಿದೆ. ಅದು ಅವಕಾಶ ಸಿಕ್ಕಾಗ ನಮ್ಮ ಇವರು ಅವಕಾಶ ಕೊಟ್ಟಾಗ ನಾನು ಹಂಚ್ಕೋತೀನಿ. ಆದರೆ ಒಂದು ಮಾತಂತೂ ಹೇಳಲೇಬೇಕು, ಒಬ್ಬರು ಮಲಯಾಳಿ ಕನ್ನಡ ಕಲಿತು ಅವರು ನಮ್ಮ ಅಂತಾರಾಷ್ಟ್ರೀಯ ಸಭೆಯಲ್ಲಿ ಅದನ್ನು ಹೇಳಿದ್ರು, ಕರ್ನಾಟಕ ರಾಜ್ಯ ಯಾವ ರೀತಿ ಕನ್ನಡ ಕಲಿಸ್ತಿದೆ ಅಂತ. ಅದು ತುಂಬ ಜನಕ್ಕೆ ಬೆಳಕಿಗೆ ಬಂದಿಲ್ಲ, ಇದು ಸಂದರ್ಭ ಅಲ್ಲ, ನಾನು ಇನ್ನೊಂದು ಸಲ ಹೇಳ್ತೀನಿ ಅದನ್ನು, ಸ್ವಲ್ಪ ಸಮಯ ತಗೊಳ್ಳೋದ್ರಿಂದ. ನಾನು ಪುನಃ ಮತ್ತೊಮ್ಮೆ ಎಲ್ಲರಿಗೂ ಹೃದಯಪೂರ್ವಕ ವಂದನೆಯನ್ನು ಸಲ್ಲಿಸ್ತಾ, ನನಗೆ ಸ್ವಲ್ಪ ನರ್ವಸ್ ವೀಕ್ನೆಸ್ ಇದೆ, ನನಗೆ ಸ್ಟೇಜ್ ಫಿಯರ್ ಇಲ್ಲ. ಸತತ ದುಡಿತದಿಂದ ಕೆಲವರು ಅದನ್ನು ಮಿಸ್ಟೇಕ್ ಮಾಡ್ಕೋತಾರೆ, ನನಗೆ ಸ್ಟೇಜ್ ಫಿಯರ್ ಇಲ್ಲ, ಆದರೆ ನರ್ವಲ್ ವೀಕ್ನೆಸ್ಸಿಂದ ಒಂದೊಂದು ಸ್ವಲ್ಪ ಇದಾಗುತ್ತೆ ಅಷ್ಟೇನೆ, ಅನ್ಯಥಾ ಭಾವಿಸ್ಬೇಡಿ. ಇದು ಬೆಳಿಗ್ಗೆ ಬರೆದಿದ್ದು. ಕನ್ನಡದಿ ಮಾತಾಡು ಕನ್ನಡವೇ ಚೆಂದ, ಮಾತೃಭಾಷೆಯ ನುಡಿ ಕೇಳಲು ಮನಕಾನಂದ, ಹೃದಯ ಮನಸ್ಸುಗಳ ಮಿಡಿತವದೇ ಅಂದ, ಭಾಷಾ ಬೆಳವಣಿಗೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಮುತ್ತು ಎಂದ ಮುತ್ತು ಎಂದ ಮುತ್ತು ಎಂದ. ಶಿಕ್ಷಣ ಜ್ಞಾನದ ಕಲಿಸುವ ಮೊದಲ ಹೆಜ್ಜೆಯಾಗಿ, ಅರಿತು ಓದಿ ಬರೆಯುವ ಮುತ್ತಿನ ಮಾಲೆಯಾಗಿ, ಕಲಿತ ಮೌಲ್ಯಗಳ ಅನುಸರಿಸುವ ವರ್ಣಮಾಲೆಯ ಸರವಾಗಿ, ಜನನಿ ಸ್ಥಾನದಲ್ಲಿ ನಿಂತಳ ಕನ್ನಡ ಸಾಹಿತ್ಯ ಪರಿಷತ್ತು ಗುರುವಾಗಿ ಗುರುವಾಗಿ ಗುರುವಾಗಿ. ಸಾವಿರ ಲಕ್ಷ ಕೋಟಿ ಕೋಟಿ ಕನ್ನಡ ಕಲಿಯರು ಬನ್ನಿ, ಸತ್ಯ ನುಡಿಯುವ ಪುಣ್ಯ ಕೋಟಿಯ ಮಾರ್ಗದಲ್ಲಿ ನಡೆಯಿರಿ, ಆತ್ಮವಿಶ್ವಾಸದ ವಿವೇಕದ ಭಂಡಾರವೇ ಆಗಿರಿ, ನೇಮ ನಿಷ್ಠೆ ಪ್ರಾಮಾಣಿಕತೆ ನಿಸ್ವಾರ್ಥತೆ ಕನ್ನಡದ ಏಳಿಗೆಗಾಗಿ ದುಡಿಯಿರಿ ದುಡಿಯಿರಿ ದುಡಿಯಿರಿ. ಸಾಧನೆಯೆಲ್ಲ ಭುವನೇಶ್ವರಿಯ ಕೊರಳಿನ ಮಾಲೆಯಾಗಿ ಹಾರವಾಗಿಸಿ, ವೀರ ಧೀರ ಸಾಹಿತ್ಯ ಪ್ರೇಮಿಗಳ ಬರಹವನ್ನು ಓದಿ ಅರಿಯಿರಿ. ಕನ್ನಡ ರಾಜ್ಯೋತ್ಸವದ ಕಂಪ ಭಾನುಭೂಮಿಗೆ ಹರಡಿರಿ, ಕನ್ನಡ ರಾಜ್ಯೋತ್ಸವದ ಕಂಪ ಭಾನುಭೂಮಿಗೆ ಹರಡಿರಿ. ಕನ್ನಡ ಸಾಹಿತ್ಯ ಪರಿಷತ್ತು ಸಂಪದ್ಭರಿತ ಸಂಸ್ಕೃತಿಯ ಅಂಗ, ಅವಿಭಾಜ್ಯ ಅಂಗವಾಗಿರಿ, ಅವಿಭಾಜ್ಯ ಅಂಗವೇ ಆಗಿರಿ, ಅವಿಭಾಜ್ಯ ಅಂಗವೇ ಆಗಿರಿ. ಧನ್ಯವಾದಗಳು.
ಈಗ ಕೆ.ವಿ. ವಾಸುರವರು, ಕೆ.ವಿ. ವಾಸುರವರು.
ಕವನದ ಶೀರ್ಷಿಕೆ ಕನ್ನಡದ ಸದ್ಬಳಕೆ. ಕರ್ನಾಟಕದಲ್ಲಿ ಕನ್ನಡಿಗರ ಸಂಖ್ಯೆ ಅಲ್ಪವಾಗುತ್ತಿದೆ ಎಂದು ಹೇಳ್ತಾರೆ. ಕರ್ನಾಟಕದಲ್ಲಿ ಕನ್ನಡಿಗರ ಸಂಖ್ಯೆ ಅಲ್ಪವಾಗುತ್ತಿದೆ ಎಂದು ಹೇಳ್ತಾರೆ. ಆದರೆ ಕನ್ನಡ ನಾಡಲ್ಲಿ ಮಾತೃಭಾಷೆಯನ್ನು ಬಳಸುವ ಕನ್ನಡಿಗರಲ್ಲಿ ಅಲ್ಪವಾಗುತ್ತಿರುವುದು ಸತ್ಯ. ಕನ್ನಡ ಭಾಷೆ ಮಾತಾಡುತ್ತಿರುವವರಲ್ಲಿ ಕನ್ನಡವು ಅಲ್ಪವಾಗುತ್ತಿರುವುದು ಸತ್ಯ.
ಕನ್ನಡಿಗರು ಮಾತನಾಡುವ ಭಾಷೆಯಲ್ಲಿ ಶೇಕಡವಾರು ಕನ್ನಡದ ಬಳಕೆಯನ್ನು ನೋಡಿದರೆ, ಕನ್ನಡಿಗರು ಮಾತನಾಡುವ ಭಾಷೆಯಲ್ಲಿ ಶೇಕಡವಾರು ಕನ್ನಡ ಬಳಕೆಯನ್ನು ನೋಡಿದರೆ ನಮ್ಮ ಕನ್ನಡಿಗರ ಮಾತೃಭಾಷೆಯನ್ನು ವಿದೇಶಿಗನೂ ಸಹ ಕಲಿಯಲು ಸುಲಭವಾಗುತ್ತದೆ. ಒಂದು ಎಕ್ಸಾಂಪಲ್, ಈ ದಿನ ಮಾರ್ನಿಂಗ್ 6 o'clock ಟ್ರೈನ್ಗೆ ಬ್ಯಾಂಗ್ಳೂರ್ಗೆ ಹೋದೆ, ಈವ್ನಿಂಗ್ 9:15ಗೆ ವಾಪಸ್ ಬಂದೆ. ಈ ಸ್ಥಿತಿಯ ಕನ್ನಡವನ್ನು ಬಳಸುವುದು ಸರಿಯೇ? ಈ ಸ್ಥಿತಿಯ ಕನ್ನಡವನ್ನು ಬಳಸುವುದು ಸರಿಯೇ? ಎಲ್ಲ ಅನ್ಯ ಭಾಷೆಗಳನ್ನು ಗೌರವಿಸಿ, ಎಲ್ಲ ಅನ್ಯ ಭಾಷೆಗಳನ್ನು ಗೌರವಿಸಿ, ಅವುಗಳನ್ನು ಕಲಿತು ಅನಿವಾರ್ಯತೆ ಇದ್ದಲ್ಲಿ ಬಳಸಿ. ಮಾತೃಭಾಷೆ ಕನ್ನಡವನ್ನು ಪ್ರೀತಿಸಿ ಸಂಪೂರ್ಣವಾಗಿ ಬಳಸಿ, ಮಾತನಾಡಿ, ಉಳಿಸಿ ಬೆಳೆಸುವುದು ಬೇಕಾಗಿದೆ. ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಐತಿಹಾಸಿಕ ದಾಖಲೆಗಳಿವೆ. ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಐತಿಹಾಸಿಕ ದಾಖಲೆಗಳಿವೆ. ನಮ್ಮ ಭಾಷೆ, ನಮ್ಮ ಬಳಕೆ.
50ರ ಕರ್ನಾಟಕ ಆಗಿ 50ರ ಸಂಭ್ರಮವನ್ನು ನಾವು ಆಚರಣೆ ಈ ವರ್ಷ ಇಡೀ ವರ್ಷ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿರಲಿಕ್ಕಿಲ್ಲ, ಈ 50 ವರ್ಷಗಳಲ್ಲಿ ಸುಮಾರು 71 ವರದಿಗಳು ಮಂಡನೆ ಆಗಿದ್ದಾವೆ. ನಮ್ಮ ಸಾಹಿತ್ಯ ಪರಿಷತ್ತಿನ ತರಾವುಗಳು ಅವೆಲ್ಲ ಬಿಟ್ಬಿಡಿ, ಅದು ಹಾಳಾಗೋಗ್ಲಿ. ಶ್ರೇಷ್ಠ ವ್ಯಕ್ತಿಗಳು ಸುಮಾರು 71 ವರದಿಗಳನ್ನು ಕನ್ನಡದ ಸಮಗ್ರ ಅನುಷ್ಠಾನಕ್ಕಾಗಿ ವರದಿಗಳನ್ನು ಮಂಡಿಸಿದ್ದಾರೆ. ಇನ್ನೂ ಒಂದು ನಿಮಗೆ ವಿಷಯ ಗೊತ್ತಿರಲಿಕ್ಕಿಲ್ಲ, ನಾವು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮೇಲೆ ಇಡೀ ಈ ಸಾಹಿತ್ಯದ ಹಿರಿಯ ಚಿಂತಕರನ್ನ, ನಿವೃತ್ತ ಹೈಕೋರ್ಟ್ ನಿಮಗೆ ಗೊತ್ತಿ ಕರಿಕಲ್ ಅವರು ಗೊತ್ತಿತ್ತು ಅಂತ ಸಮಗ್ರ ಅನುಷ್ಠಾನವನ್ನು ಹೇಗೆ ಮಾಡಬೇಕು ಅಂತೇಳಿ ಬೊಮ್ಮಾಯಿಯವರ ಕಾಲದಲ್ಲಿ ಅದು ವಿಧಾನಸೌಧದಲ್ಲಿ ಮಂಡನೆ ಆಯಿತು. ಬೆಳಗಾವಿನಲ್ಲಿ ಅಂಗೀಕೃತವಾಗಿ ಅದು ಅನುಮೋದನೆಗೊಂಡಿತು. ಈ 72 ವರದಿಗಳನ್ನು ಸಮಗ್ರ ಅನುಷ್ಠಾನವನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅಪರೂಪದ ವರದಿ ಇದೆ. ಬಹುಶಃ ಎಲ್ಲ 71 ವರದಿಗಳನ್ನು ಸೇರಿಸಿಕೊಂಡು ನಾವೊಂದು ವರದಿಯನ್ನು ಮಾಡಿ ಅದನ್ನು ಸರ್ಕಾರಕ್ಕೆ ಮಾಡಿದ್ವಿ. ಎಲ್ಲ ತುಂಬ ಸಂತೋಷಪಟ್ಟರು. ಅದು ಚರ್ಚೆಯೂ ಆಯಿತು. ಯಾವುದೇ ಹಿಂದೆ ಮುಂದೆ ಯೋಚನೆ ಮಾಡದೆ ಅದನ್ನು ಅಂಗೀಕಾರವನ್ನು ಮಾಡಿದರು. ಅಂಗೀಕಾರ ಅನುಮೋದನೆ ಮಾಡಿದರು. ಬೆಳಗಾವಿ ಸಮಾವೇಶದಲ್ಲಿ ಅಂಗೀಕಾರ ಆಯಿತು.
ಬರೀ ಅನುಮೋದನೆ ಅಂಗೀಕಾರದಲ್ಲೇ ನಾವು ಕಾಲ ಕಳೆದು ಭಾಷಣವನ್ನು ಮಾಡ್ತಾ ನನಗೊಂದು ರೀತಿ ತುಂಬ ಬೇಸರ ಆಗುತ್ತೆ. ಯಾಕೆ ಬಹುಶಃ ನಾನು ಅನೇಕ ಬೇರೆ ಬೇರೆ ದೇಶಗಳಿಗೆ ಹೋಗಿದ್ದೇನೆ. ಇಂಥ ದಾರಿದ್ರ್ಯ ಎಲ್ಲೇ ದೇಶದಲ್ಲಿ ಮತ್ತು ಹೊರನಾಡು ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಇಂಥ ದಟ್ಟ ದಾರಿದ್ರ್ಯವನ್ನು ಇದು ಮಾತನಾಡುವ ಸಂದರ್ಭ ಅಲ್ಲ, ಆದರೂ ತುಂಬ ನೋವಿನಿಂದ ನಾನು ಈ ವಿಷಯನ ಹೇಳ್ತಾ ಇದ್ದೇನೆ. ನಾನು ಅನೇಕ ಸಂದರ್ಭಗಳಲ್ಲಿ ಆಂಧ್ರದಲ್ಲಿ ಭಾಗಿಯಾಗಿದ್ದೇನೆ, ತಮಿಳುನಾಡಲ್ಲಿ ಭಾಗಿಯಾಗಿದ್ದೇನೆ, ಕೇರಳದಲ್ಲಿ ಭಾಗಿಯಾಗಿದ್ದೇನೆ. ಬೇರೆ ಬೇರೆ ದೇಶಗಳಲ್ಲಿಯೂ ಆ ಭಾಷೆಗೆ ಸಂಬಂಧಪಟ್ಟ ಹಾಗೆ ವಿಷಯಗಳಿಗೆ ನಾನು ಅಲ್ಲಿ ಕುಳಿತುಕೊಂಡು ಎಲ್ಲ ಗಮನಿಸಿದ್ದೇನೆ. ಇಂಥ ದಟ್ಟ ದಾರಿದ್ರ್ಯ ಬಹುಶಃ ನಾನು ಎಲ್ಲೂ ಕಾಣಲೇ ಇಲ್ಲ. ತಮಿಳುನಾಡಲ್ಲಿರ್ಬೋದು, ಕೇರಳದಲ್ಲಿರ್ಬೋದು. ಯಾಕೆ ಹೀಗೆ ಆಗ್ತಾ ಇದೆ ಅನ್ನೋದಕ್ಕೆ ನಮಗೆ ರಾಜಕಾರಣಿಗಳಲ್ಲಿರ್ತಕ್ಕಂಥ ಒಂದು ಔದಾಸೀನ್ಯ, ಇದರಿಂದ ಏನು ಲಾಭ, ಲಾಭನೇ ಬೇರೆ, ಅವ್ರು ಲಾಭ ಮಾಡ್ಕೊಳ್ಳೋದೇ ಬೇರೆ. ಇದು ಏನು ನನಗೇನು ಬೇಸರ ಏನು ಆಗಲ್ಲ, ನಾನು ಮಾತಾಡಬೇಕಾಗಿದೆ, ಮಾತಾಡ್ತಾ ಇದ್ದೇನೆ. ಹೇಗೆ ನಾವು ಇದಕ್ಕೆ ಪರಿಹಾರ ಕಂಡುಕೊಳ್ಳೋದು ಅನ್ನೋದಕ್ಕೆ ಗೊತ್ತಾಗ್ತಾ ಇಲ್ಲ. ಒಬ್ಬರು ಮುಖ್ಯಮಂತ್ರಿಗಳು ಬರ್ತಾರೆ, 2000 ಆಂಗ್ಲ ಭಾಷೆ ಶಾಲೆಗಳಂತ ಹೇಳ್ತಾರೆ. ಇನ್ನೊಬ್ಬರು ಮುಖ್ಯಮಂತ್ರಿಗಳೇ ಬರ್ತಾರೆ, ಅದನ್ನು ಮುಚ್ಚಿ 3000 ಕನ್ನಡ ಶಾಲೆಗಳು ಅಂತ ಹೇಳ್ತಾರೆ. ಬಹುಶಃ ಇನ್ನು 10-15 ವರ್ಷದಲ್ಲಿ ಸುಮಾರು 70% ಕನ್ನಡ ಶಾಲೆಗಳು ಮುಚ್ಚುತ್ತವೆ ಅಂತ ನನಗೆ ಅನ್ನಿಸ್ತಾ ಇದೆ. ನಾವೆಲ್ಲ ಬರೀ ಮಾತಾಡಿಕೊಂಡು ಬಾಯಿ ತೆರ್ಕೊಂಡು ಮಾತಾಡ್ಕೊಂಡು ಕಾಲ ಕಳೆದು ಬಿಟ್ಟರೆ ನಮ್ಮಿಂದ ಏನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಕೊಡುಗೆಯನ್ನು ಕೊಡ್ತೇವೆ ಅನ್ನೋದೇ ನನಗೆ ಸಂದೇಹ ಕಾಡ್ತಾ ಇದೆ. ಅದರ ಬಗ್ಗೆ ಹೆಚ್ಚು ಮಾತಾಡುವ ಸಂದರ್ಭ ಇದಲ್ಲ. ಒಳ್ಳೆಯ ಸಂಭ್ರಮದಲ್ಲಿ ನಾವಿದ್ದೇವೆ. ಹಾಗೆ ಆ ವಿಷಯಗಳನ್ನು ಬೇರೆ ಇನ್ನೊಂದು ದಿವಸದಲ್ಲಿ ರಾಜಕಾರಣಿಗಳಿದ್ದಾಗ ಅಥವಾ ವಿಧಾನಸೌಧದಲ್ಲಿ ನಾನು ಮಾತಾಡಬೇಕು ಅಂತ ಇದ್ದೇನೆ. ಅವರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಆಗಬೇಕಾಗಿದೆ. ನೋಡಿ, ಈಗ ಈ ರಾಜಕಾರಣದಲ್ಲಿ ಎಂತೆಂಥ ಸವಾಲುಗಳು ಎದೆಕೊಟ್ಟು ನಿಂತ್ಕೊಳ್ತಾ ಇದ್ದಾರೆ, ಏನೇನು ಆಗ್ತಾ ಇದೆ ಅಂತ ನೀವೆಲ್ಲ ನೋಡ್ತಾ ಇದ್ದೀರಿ. ಇದ್ರ ಬಗ್ಗೆ ಎಷ್ಟು ಒಂಚೂರು ಎಲ್ಲಷ್ಟು ಕಾಳಜಿ ಕಲ್ಕಲ್ದಿ ಕನ್ನಡದ ಸಮಗ್ರ ಅನುಷ್ಠಾನದ ಬಗ್ಗೆ, ಶಾಲೆಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ ಆಗ್ತಾ ಇಲ್ಲ. ಇದನ್ನು ಯಾವ ರೀತಿ ಆಗು ಮಾಡುವುದು ಅನ್ನೋದನ್ನೆಲ್ಲ ಈ ಹಿರಿಯ ವಿದ್ವಾಂಸರನ್ನೆಲ್ಲ ಕುಳಿತುಕೊಂಡು ನಾವು ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಒಮ್ಮೆ ಒಂದು 4-5 ದಿವಸಗಳ ಬೇರೆ ಬೇರೆ ಕಡೆಯಿಂದನೂ ಎಲ್ಲ ಸಾಹಿತಿಗಳನ್ನು, ಹೋರಾಟಗಾರರನ್ನು ಕರೆಸಿ ಒಂದು ಅಂತಿಮ ಇದನ್ನು ಮಾಡಿ ಈ ರಾಜಕಾರಣಿಗಳಿಗೆ ಅವ್ರ ಮನೆ ಮುಂದೆ ಹೋಗಿ ಅವ್ರನ್ನ ಹೊರಗಡೆ ಬರೆದು ಹಾಕಿ ಬೀಗ ಹಾಕಿ ಇದನ್ನು ಅನುಷ್ಠಾನ ಯಾವಾಗ ಮಾಡ್ತೀರಿ ಅಂತ ಕೇಳುವ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ನಾನು ಮಾತಾಡಿದ್ದೇನೆ, ನಾನು ಕೇಂದ್ರ ಸಾಹಿತ್ಯ ಪರಿಷತ್ತಿನ ಜೊತೆಯಲ್ಲಿ ಮಾತನಾಡಿದ್ದೇನೆ. ಆಗಲಿಲ್ಲ ಅಂತಂದರೆ ನೀವು ಏನೇ ಬಾಯಿ ಪಡ್ಕೊಂಡ್ರು ಸಾಹಿತ್ಯ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಬೆಂಗಳೂರು, ನಮ್ಮ ಮೈಸೂರೇ ಹೋಗ್ತಿದೆ. ಮೈಸೂರಲ್ಲಿ ನೀವು ಹೃದಯ ಭಾಗದಲ್ಲಿ ನೀವು ಹೋದರೆ ಕನ್ನಡ ಮಾತಾಡೋರೇ ಇಲ್ಲ. ಬೆಂಗಳೂರು ಬಿಡಿ, ಆಗಲಿ ಮುಗೀತು ಕಥೆ.
ಬೆಂಗಳೂರು ಮುಂದೋಗಿದೆ. ಇನ್ನು ಸ್ವಲ್ಪ ದಿವಸಕ್ಕೆ ಬೇರೆ ಬೇರೆಯವ್ರು ಗೆದ್ದು ಕನ್ನಡನ ಇಲ್ದಾಗೆ ಮಾಡ್ತಾರೇನೋ ಅಂತ ನನಗೆ ಸಂದೇಹ ಕಾಡ್ತಾ ಇದೆ. ಮೈಸೂರಿನಲ್ಲೂ ಹಾಗೆ ಆಗ್ತಾ ಇದೆ. ಹೃದಯ ಭಾಗದಲ್ಲಿ ಕನ್ನಡ ಮಾತನಾಡುವವರೇ ಸಿಗೋದಿಲ್ಲ. ನಾವೇ ಅವ್ರ ಭಾಷೆಯಲ್ಲಿ ಮಾತಾಡಿಕೊಂಡು ವ್ಯವಹಾರ ಮಾಡಿಕೊಂಡು ಅವ್ರ ಜೊತೆಯಲ್ಲಿ ಇರಬೇಕಾದ ಅನಿವಾರ್ಯತೆ ಮುಂದೆ ಸೃಷ್ಟಿಯಾಗುತ್ತೆ ಅನ್ನೋದಕ್ಕೆ ಮುಂಚೆ ನಾವು ನೀವು ಎಲ್ಲ ನಮ್ಮ ಮಕ್ಕಳನ್ನು ಹೇಗೆ ರಕ್ಷಣೆ ಮಾಡೋದು ಅನ್ನೋದನ್ನೇ ಯೋಚನೆ ಮಾಡಬೇಕಾದ ನಿಮಗೂ ಇದು ಆಗುತ್ತೆ. ನಾನು ಒಂದೇ ಒಂದು ಮಾತು, ನನ್ನ ನೋವೇನು ಅಂತಂದರೆ, ಕಣ್ಣು ಬಿಡುವ ಮುಂಚೆನೆ ಕರ್ನಾಟಕದಲ್ಲಿ ಹತ್ತಾರು ಮಹಾಕಾವ್ಯಗಳ ರಚನೆ ಆಗಿದೆ. ಇಂಥ ಸಂಭ್ರಮದ ಭಾಷೆಯನ್ನು ನಾವೇ ಕಟುಕು ಹೆಚ್ಚು ಕುತ್ತಿಗೆಯನ್ನು ಚೂಡುವ ಹೆಚ್ಚುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾಕೆಂದರೆ ನಾವು ಸುಮ್ಮನೆ ಇದ್ದೇವೆ. ಸುಮ್ಮನೆ ಅಂದರೆ ಕಾರ್ಯಕ್ರಮದಲ್ಲಿ ಅದನ್ನು ಆಯೋಜನೆ ಮಾಡೋದ್ರಲ್ಲಿ ನಾವು ಏನೂ ಮಾಡ್ತಾ ಇಲ್ಲ, ಸುಮ್ಮನೆ ಇಲ್ಲ, ಮಾತಾಡ್ತಾ ಇದ್ದೇವೆ, ಎಲ್ಲ ಮಾತಾಡ್ತಾ ಇದ್ದೇವೆ. ಈ ಮಾತಿನಿಂದ ಪ್ರಯೋಜನ ಆಗ್ತಾ ಇಲ್ಲ. ಮುಂದಿನ ದಿವಸಗಳಲ್ಲಿ ಬೀಗ ಹಾಕುವ ಕೆಲಸವನ್ನು ಮಾಡಿದರೆ ಸ್ವಲ್ಪ ಮಟ್ಟಿಗೆ ಅವರು ಎಚ್ಚೆತ್ತುಕೊಳ್ಬಹುದು. ನೀವು ಕರ್ತವ್ಯ ಬಹಳ ಮುಖ್ಯವಾದ ಪ್ರಾಥಮಿಕ ಕರ್ತವ್ಯ ಕನ್ನಡವನ್ನು ಉಳಿಸುವುದು, ಬೆಳೆಸುವುದು ಮತ್ತು ಕಾಪಾಡುವುದು ಅನ್ನೋದನ್ನು ಅವರ ಮನವರಿಕೆ ಮಾಡಿಕೊಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಮುಂದಿನ ಈ ಚುನಾವಣೆ ಆದ ನಂತರ ಅದಕ್ಕೆ ಅದರ ಬಗ್ಗೆ ಕಾರ್ಯೋನ್ಮುಖರಾಗಬೇಕು ಆಗ್ತಾ ಆಗಲಿಕ್ಕೆ ನಮ್ಮ ಕೆಲವು ಗೆಳೆಯರೆಲ್ಲ ಸೇರಿಕೊಂಡು ಒಂದು ಚಿಂತನೆಯನ್ನು ಮಾಡಿದ್ದೇವೆ. ನಮ್ಮ ತುಳಸಿ ವಿಜಯಕುಮಾರಿಯವರು ಯಾವಾಗಲೂ ಬಂದಾಗಲೂ ಸ್ವಲ್ಪ ಬೇಸರ ಮಾಡ್ಕೊಳ್ತಾರೆ, ಏನು ಇದಕ್ಕೆ ಈ ಕವಿಗೋಷ್ಠಿಯಿಂದ ಏನು ಪ್ರಯೋಜನ? ಇದರಿಂದ ನಾವು ಪ್ರವಾಸ ಕವಿಗೋಷ್ಠಿನ ಒಂದು 10 ಕಡೆ ಮಾಡಿದ್ದೇವೆ, ಅದನ್ನ ಈಗ ಮತ್ತೆ ಪುನರಾರಂಭ ಮಾಡಬೇಕು. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಏನೋ ಒಂದು ಹೊಸತನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂತಂದರೆ ಕುವೆಂಪುರವರ ಕುಪ್ಪಳ್ಳಿಯಲ್ಲಿ ಒಂದು ಕವಿಗೋಷ್ಠಿಯನ್ನು ಮಾಡಿದ್ವಿ. ಅವರು ಕುಳಿತಿದ್ದಂಥ ಜಾಗ, ಬರಿತಾ ಇದ್ದಂಥ ಜಾಗ ಏನದು? ಕವಿಶೈಲ. ಅದ್ರ ಮೇಲೆ ಕುಳಿತುಕೊಂಡು ಬಹುಶಃ ತುಳಸಿ ವಿಜಯಕುಮಾರ್ ಅವರು ಬಂದಿದ್ರು ಅಂತ ಕಾಣಿಸುತ್ತೆ. ಅಲ್ಲಿ ಎಷ್ಟೊಂದು ಸ್ಫೂರ್ತಿಗೊಂಡ್ರು ಅಂತಂದರೆ, ಆ ಕವಿಶೈಲದ ಮೇಲೆ 30 ಜನ ಒಮ್ಮೆಗೆ ಕುಳಿತು ಅಲ್ಲಿ ಕವಿಗೋಷ್ಠಿಯನ್ನು ಮಾಡಿದಾಗ ನಮ್ಮಲ್ಲಿ ಏನೋ ನಮಗೆ ಏನೋ ತಳಮಳ ಆಗ್ತಾ ಇದೆ, ಏನೋ ಸ್ಪರ್ಶ ಆದಾಗ ಆಗ್ತಾ ಇದೆ, ಹೊಸತನ ಕಾಣ್ತಾ ಇದೆ ಅನ್ನೋ ಮಾತನ್ನು ಹೇಳಿದ್ರು. ಇದ್ರೂ ಇರ್ಬೋದು ನನಗೆ ಅನ್ನಿಸ್ತಾ ಇದೆ. ಮಾಡೋದ್ರ ಮೂಲಕ ಅದು ಯುವಕರನ್ನು ಕರ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದೆ. ಯುವಕರು ಯಾಕೆ ನೋಡಿ, ಒಂದು ನಾನೀಗ ಏನು ಯೋಚನೆ ಮಾಡಿದ್ದೀನಿ ಅಂತಂದರೆ, ಈ ರನ್ನನ ದಳಾಯುಧದಲ್ಲಿ ಬರ್ತಲ್ಲ, ಇಂಥ ಸಾವಿರಾರು 3 ಸಾಲಿನ ಪದ್ಯಗಳು ವಿಶ್ವದ ಪ್ರಜ್ಞೆಯನ್ನು ಕಾಡುವಂಥ ಕೆಲಸ ಸಾವಿರಾರು ವರ್ಷಗಳ ಹಿಂದೆ ಬರೆದಂಥದ್ದು. ಈ ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೇನೆ. ನೀರವಳಕಿರ್ತುಂ ಬೆವರ್ತಂ ಉಲಗಪ ಕಾತು ಈ ಮೂರು ಮೊನ್ನೆ ಒಬ್ರು ಯಾರು ಹೇಳ್ತಾ ಇದ್ರು, ಹೊರಗಡೆ ಹೊರದೇಶದಿಂದ ಬಂದವರು ಹೇಳ್ತಾ ಇದ್ರು, ಈ ಮೂರು ಸಾಲಿಗೆ 1000 ಪುಟಗಳ ಬರೆದ್ರು ಸಾಲಿಕ್ಕಿಲ್ಲ ಅಂತ ಉಪಮೆಯನ್ನ ಆ ಕವಿ ಕೊಟ್ಟಿದ್ದಾನೆ. ಅದನ್ನು ಮಕ್ಕಳಿಗೆ ನಾವು ಅರ್ಥ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಇಂಥವು ಅನೇಕರು ಇದ್ದಾರೆ. ಅದ್ರ ಬಗ್ಗೆ ನಾವು ಸ್ವಲ್ಪ ಮುತುವರ್ಜಿಯನ್ನು ವಹಿಸಿ ಮುಂದಿನ ದಿವಸಗಳಲ್ಲಿ ಸಾಹಿತ್ಯ ಪರಿಷತ್ತಿಗೆ ಯುವಕರು ಬರುವಂಥ ಕೆಲಸವನ್ನು ಮಾಡಲಿಕ್ಕೆ ತಯಾರಿ ಮಾಡ್ತೇನೆ ಅಂತ ಹೇಳ್ತಾ, ಈ ಸಾಹಿತ್ಯ ಸಮ್ಮೇಳನಗಳು, ಕವಿಗೋಷ್ಠಿಗಳು ಇದಕ್ಕಿಂತ ಮುಖ್ಯವಾಗಿ ನಾವು ಅವರನ್ನ ಈ ಕಾವ್ಯದ ರುಚಿಯನ್ನು, ಕಾವ್ಯದ ಪ್ರೀತಿಯನ್ನು, ಕಾವ್ಯದಲ್ಲಿ ಏನಿದೆ ಅನ್ನೋದನ್ನು ಮೂರು ಮೂರು ಸಾಲಿನ ಇಂಥ ಕವನಗಳ ಮೂಲಕ ಅವರಿಗೆ ಸ್ಪರ್ಧೆಗಳನ್ನು ಮಾಡಿ ಅವರು ಅದನ್ನು ಗುನುಗುವಂಥ ಮತ್ತು ಯಾರು ಅದನ್ನು ಬರೆದಿದ್ದಾರೆ, ಅದು ಏನಿದೆ ಅದರ ಒಳಗಡೆ ಅನ್ನೋದನ್ನು ಒಂದು 2 ನಿಮಿಷದಲ್ಲಿ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ನಾನು ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೆ. ನನಗೆ ಅನೇಕ ಸಾಹಿತ್ಯ ಸಮ್ಮೇಳನಗಳು ನಾನು ಮಾಡಿದ್ದೇನೆ. ಬಹುಶಃ ಅವೆಲ್ಲ ದಾಖಲೆ ಯಾರು ಮಾಡಲಿಕ್ಕೆ ಆಗಿಲ್ಲ ಅದನ್ನು ನಾನು ಅದನ್ನು ಹೆಮ್ಮೆಯಿಂದಲೇ ಹೇಳ್ಕೊಳ್ತೇನೆ. ಅವು ಏನೂ ಪ್ರಯೋಜನ ಆಗಿಲ್ಲ. ನಾನು ಈ ರೀತಿ ಆ ಯುವಕರನ್ನು ನಮ್ಮ ಸಾಹಿತ್ಯದ ಕಡೆಗೆ ಎಳೆಯುವಂಥ ಕೆಲಸವನ್ನು, ಪ್ರೀತಿಯನ್ನು ಹುಟ್ಟಿಸುವಂಥ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಾ, ಈ ಎಲ್ಲ ಹಿರಿಯರು, ಕಳೆದ 4 ಜನ ಹಿರಿಯರು ನಮ್ಮ ಸಣ್ಣ ಒಂದು ಸ್ವೀಕಾರಕ್ಕೆ ಒಂದು ಅವ್ರಿಗೇನೊಂದು ಕೆಂಪು ರುಮಾಲನ್ನು ಹಾಕಿ ಒಂದು ಹಣ್ಣು ಕೊಟ್ಟಿದ್ದಾರೆ ಅಷ್ಟೇ. ಬಹಳ ಪ್ರೀತಿಯಿಂದ ಬಂದು ನಮಗೆಲ್ಲ ಹಾರೈಸಿದ್ದಾರೆ. 2 ಜನ ಮಹನೀಯರು ಅಪರೂಪದ ಮಾತುಗಳನ್ನಾಡಿದ್ದಾರೆ. ತಾವೆಲ್ಲ ನೋಡಿ, ಊಟ ಅಲ್ಲಿ ನಡೀತಾ ಇದೆ, ನೀವು ಊಟದ ಕಡೆ ತಿರುಗ್ತಾನೆ ಇಲ್ವಲ್ಲ. ಹಾಗಾಗಿ ನೀವೆಲ್ಲ ಸಜ್ಜನರು, ಈ ದೇಶವನ್ನು ಕಾಯುವ, ಈ ನಾಡಿನ ಒಂದು ನುಡಿಯನ್ನು ಕಾಯುವ ಕಾಯಕ ಯೋಗಿಗಳಾಗಿ ನೀವೆಲ್ಲ ಕಾಣಿಸ್ತಾ ಇದ್ದೀರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
Nandini, Bharat News TV, Mysuru.